ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದಾಸನಪುರ ಗ್ರಾಮ ಠಾಣಾ ಜಾಗದಲ್ಲಿ ಅಕ್ರಮವಾಗಿ ಮಣ್ಣು ಲೂಟಿ ದಂಧೆ ನಡೆಯುತ್ತಿದ್ದು, ಈ ಮಣ್ಣು ದಂಧೆಗೆ ಪ್ರಭಾವಿಗಳ ಜೊತೆ ಪ್ರಭಾರ ಪಿಡಿಒ ರವೀಂದ್ರ ಶಾಮೀಲಾಗಿರುವ ಆರೋಪ ಕೇಳಿಬಂದಿದೆ. ಮಣ್ಣು ಲೂಟಿ ಮಾಡಲು ದೊಡ್ಡಬಳ್ಳಾಪುರದಿಂದ ಸರ್ಕಾರದ ನಿಯಮವನ್ನೇ ಮೀರಿ ಪಿಡಿಒ ರವೀಂದ್ರ ಅವರನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಸಿಇಒ ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿಗೆ ಅಕ್ರಮವಾಗಿ ನಿಯೋಜನೆ ಮಾಡಿ ಮಣ್ಣು ಲೂಟಿಗೆ ಸಾಥ್ ಕೊಟ್ಟಿದ್ದಾರೆ ಎನ್ನುವ ಆರೋಪ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಅರೆಬೊಮ್ಮನಹಳ್ಳಿ ಗ್ರಾಮದ ದಾಸನಪುರ ಗ್ರಾಮ ಠಾಣಾ ಜಾಗದಲ್ಲಿ ಯಾವ ಇಲಾಖೆಯ ಅನುಮತಿಯನ್ನು ಪಡೆಯದೆ ಅಕ್ರಮವಾಗಿ ಒಂದು ವಾರದಿಂದ ಮಣ್ಣು ಲೂಟಿ ನಡೆಯುತ್ತಿದ್ದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳದ ಹಿನ್ನೆಲೆ ದಾಸನಪುರ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಪಿಡಿಒ ರವೀಂದ್ರ ವಿರುದ್ಧ ಪ್ರತಿಭಟನೆ ನಡೆಸಿ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ.
ಹೇಳ್ದಂಗೆ ಮಾಲೀಕರವರು, ಭೂಮಿ ಮಾಲೀಕರವರು ಪುರಾತನ ಕಾಲದಿಂದ ಜೀವನ ಮಾಡಿದಾರೆ ಇಲ್ಲಿ. ಅವರೇನು ಕೆಲವೊಂದು ಇದರಲ್ಲಿ ವಿಚಾರದಲ್ಲಿ ಇವ್ರು ಹೋಗಿ ಏನು ಮಾಡಿದ್ದಾರೆ ಅಂತಂದರೆ ಊರು ಬಿಟ್ಟು ಹೋಗಿದ್ದಾರೆ. ಅಲ್ಲಿ ಪ್ಲೇಗ್ ಬಂತಲ್ಲ ಸರ್ ಹಿಂದೆ, ನೀವು ಕಂಡಂಗೆ ಇನ್ನೊಂದು ನೂರೈವತ್ತು ಇನ್ನೂರು ವರ್ಷನೇ ನೀವು ಬಂದಿರ್ಬೇಕು. ನಾವು ನೀವೆಲ್ಲ ಹುಟ್ಟೇ ಇರಲೇ ಬಿಡಿ, ಬೇರೆ ವಿಚಾರ. ಅವಾಗೇನು ಊರು ಖಾಲಿ ಮಾಡಿರ್ತಾರೆ. ಅದರಲ್ಲಿರ್ತಕ್ಕಂಥ ಪಳೆಯುಳಿಕೆಗಳು ನೋಡಿದ್ವಿ, ರಾಗಿ ಕಲ್ಲು ಮತ್ತೊಂದು ಮುಗ್ದೊಂದಲ್ಲಿ ಇಲ್ಲೇ ಬಿದ್ದಿರ್ತವೆ. ಊರು ಗ್ರಾಮ ಇಲ್ಲ ಅಂತ ಹೇಳೋಕ್ಕೆ ಪಿ ಡಿ ಒನ್ ಇಲ್ಲಿ ಹುಡ್ತಾರೆ ಅವರು. ಪಿ ಡಿ ಓದು ತುಂಬ ದಬ್ಬಾಳಿಕೆ ಆಗಿದೆ. ಆಯಪ್ಪ ಎಲ್ಲೋದ್ರೂ ಅಷ್ಟೇ, ಬರೀ ಭೂಮಿ ಲೆವೆಲ್ ಮಾಡ್ಕೊಳೋದು, ಭೂಮಿ ಮಣ್ಣು ಮಾರ್ಕೊಳೋದು, ತಿನ್ನೋದು. ಪಂಚಾಯತಿ ಬಿಡ್ತಾರೋ ನನಗಂತೂ ಗೊತ್ತಿಲ್ಲ. ನಿನ್ನೆ ನಾವು ಡಿ ಸಿ ಸಾಹೇಬ್ರ ತಾವ ಮಾತಾಡಿದ್ದೀವಿ, ಇ ಓ ತಾವ ಮಾತಾಡಿದ್ವಿ, ನಾವು ಸಂಬಂಧಪಟ್ಟ ಸಿ ಒ ತಾವ ಮಾತಾಡಿದ್ದೀವಿ. ನಮ್ಮ ಮನೆ ದೊಡ್ಡ ನಾವು ಇದು ದೇವನಹಳ್ಳಿಗೆ ಹೋದಾಗ ಎಲ್ಲ ವಿಚಾರ ತೊಗೊಂಬಂದಿದ್ದು ನಾವು. ತಂದರೂ ಸಹ ಯಪ್ಪ ದಬ್ಬಾಳಿಕೆಯಿಂದ ರೈತರನ್ನೆಲ್ಲ ಹಿಂಗೆ ಮೋಸ ಮಾಡ್ಕೊಂಬಂದ್ರೆ ಇದು ಗ್ರಾಮನೇ ಇಲ್ಲ ಅಂತಂದಾಗ ನೀನು ಇಲ್ಲಿ ಹುಟ್ಟಿದ್ದೇನಪ್ಪ ಹೋಗ್ಲಿ, ನೀನು ನೋಡಿಲ್ಲ ತಾನೇ, ಬಂದು ನೋಡಯ್ಯ ಇಲ್ಲಿ. ನಾನೇನು ಬೇರೆ ನಾನು ಜಾಸ್ತಿ ಮಾತಾಡಲ್ಲ ಸರ್. ಅಲ್ಲಿ ನಾವು ಯಾವತ್ತೂ ಇಲ್ಲಿ ಗುಡಿಸ್ಲಾಕೊಂಡು ಜೀವನ ಮಾಡ್ಕೊಂಬಂದ ಸಂತತಿ ನಮ್ಮದು. ಇನ್ನೂರು ವರ್ಷದಿಂದ ನಾವು ಇದ್ದೋರು ಇಲ್ಲಿ, ನಮ್ಮದು ಸಂತತಿ ಇತ್ತು. ನಾವು ಕೆಲವೊಂದು ಘಟನೆಯಿಂದ ನೀರು ಅಂಥದ್ದು ಸೌಲಭ್ಯ ಸಿಗದ ದೆಸೆಯಿಂದ ನಾವು ಅಲ್ಲಿ ಕಟ್ಟೆಲಿ ನೀರು ಕುಡ್ತಿದ್ದವ್ರು. ನಾವು ಕೆಲವೊಂದು ಬದಲಾವಣೆ ಆದ ತಕ್ಷಣ ನಾವು ಬೇರೆ ಬೇರೆ ಊರೆಲ್ಲ ಸೆಟ್ಲಾಗಿದ್ದೀವಿ, ಇಲ್ಲ ಅನ್ನೋದಲ್ಲ. ಅಂದರೆ ನಾವು ಜಾಗ ಬಿಡಬೇಕಾ? ಇವ್ರು ಕೇಳಿರಿ, ಅಧಿಕಾರಿಗಳು ಕೇಳಿರೆ, ಹೌದಾ ನೀವೇನು ಬೇಕೋ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಅವರು. ಕೆಲವೊಂದು ಮಾಹಿತಿ ಕೇಳಿದ್ರೆ ಮಾಹಿತಿ ಕೊಡ್ತಲ್ಲ ಯಪ್ಪ, ಏನು ಪಂಚಾಯತಿ ಕೆಲಸ ಮಾಡ್ತೀಯಪ್ಪ ನೀನು ಹೋಗ್ಲಿ.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಕ್ರಮ ಕೈಗೊಂಡು ಪಿಡಿಒ ರವೀಂದ್ರ ಅಕ್ರಮ ನಿಯೋಜನೆ ರದ್ದುಪಡಿಸುತ್ತಾರಾ ಕಾದು ನೋಡಬೇಕಿದೆ.